ಗಾಯ್ಸ್, ಎಂಕಲ ಒಂಜಿ ಕೊಲ್ಲಿ ದೇವಸ್ಥಾನ ಪೋದ್ ಬರ್ಕಂದ್ ಪಿದಡೊಂದುಲ್ಲ. ತುಲೆ ರೆಡಿ ಆವೊಂದುಲ್ಲೆರ್. ಗಾಯ್ಸ್, ಒಂಜಿ ಈತೆಲ್ಯ ಬಾಲೆಗ್ ಅಂಗಿ ಪಾಡ್ರೆ ಎಂಕಲ್ ರಡ್ಡ್ ಜನ.
ಪುಡೇರಿಯಾ.
ಹ್ಮ್ ಅಬ್ಬ ಸಕ್ಸಸ್ ಆಂಡ್. ಹಾಯ್ ಮನ್ಪ್ಲೇದ್ರು ಕಿರ್ದೂರ ಇರ್ದೂರ ದೂರ ದೇವಸ್ಥಾನಗ.
ಅಂಗಿ ಪೂರ ಪಾಡ್ದು ಲಾಸ್ಟ್ಗೆ.
ಉಂದೇನ್ ಪಾಡ್ನಿ. ಕೀರ್ನ ಜೋಡುಂಡು ಓಂಡು ಜೋಡು. ಒಂಜಿ ಜೋಡು ಪಾಡೊಂದು ಪೋಂದುಂಡು ಅಂಚಿಂಚಿ. ಒಂಜಿ ಬಾಲೆದ ಜೋಡು ಹುಡುಕಣ.
ಜೋಡ್ ನಾಡ್ನ ಕಾರ್ಯಕ್ರಮ ಒಂದುಂಟು.
ಅವತ್ತುಲೆ ಒಂಜಿ ಗಾರಡ್.
ಹೆಲ್ಮೆಟ್ ಇಜ್ಜಿ ಪರತ್ ಹೆಲ್ಮೆಟ್ ಅಂಚದ ಮಂಡೆ ಪೂರ ಕಟ್ಟೊಂದು ಪೋಪುಂಡು.
ಶಬ್ದ ಬನ್ನಾಗ ಬರ್ಸ ಬರ್ತದೆ.
ರೇಸ್ ಮಾಡಿ.
ಗಾಯ್ಸ್, ಒಂಜಿ ಗಾಡಿ ಪೋಂದುಂಡಲ್ಲ ಎದುರು. ತುಲೆ ಎಂಕಲ್ ಜನ ಸ್ಕೂಟಿ ಪೋಂದುಲ್ಲ. ಮುಲ್ ತುಲೆ ಒಂದು ಪೂರ ಪೆರಂಗಲ ಕಾಯಿದ ದೈ ಸಾಲ್ಡ್ ನಡ್ತೇರು ಒಂಜಿ ತುಲೆ ಶೋಕುಂಡು. ನೆಟ್ ಇಡೀ ಅವೇ ಪುನ ಗೈಸ್ ಮುಲ್ಪ ತುಲೆ. ಮುಲ್ ತುಲೆ ಫುಲ್ ಅವೇ. ಆ ತುಲೆ ಗೈಸ್, ಅಂಚೆ ಕೊಲ್ಲಿ ಬೋಪುನ ರೂಟು. ತುಲೆ ಗೈಸ್, ಮೂಲು ಗಡೈಕಲ್ ತುಲೆ ಗಡೈಕಲ್. ತುಲೆ ಗೈಸ್, ಮುಲ್ ತುಲೆ ಮುಲ್ ತುಲೆ ಗಡೈಕಲ್ ತುಲೆ ಮಿತ್ತು.
ನಮ್ಮ ಗಡೈ ಕಲ್ಲಿಗೆ.
ಗಡೈ ಕಲ್ಲಿಗೆ ಪೋಪುಣನ ದೇವಸ್ಥಾನ ಪೋಪುಣ ಎಂಕಲ. ಏ ಒಂದೇ ಪ್ಲೇಸ್ ಯಾ, ಒಂದೇ ರೂಟಿಯಾ ಗಡೈ ಕಲ್ಲಿಗೆ. ಹಾ.
ನಮ್ಮ ಗಡೈ ಕಲ್ಲು ಹೋಗ್ತದೆ.
ನಮ್ಮ ತಿರ್ಗರೆಲ್ಲ ತಂಪೊಲ್ಲೆರ ದೇವಸ್ಥಾನಗ.
ಗಡ್ಲ ಗಡ್ಲ ಒಂದು.
ತುಲೆ ಗೈಸ್, ಆ ಬರ್ಸ ಬರೋದುಂಡು ಮಾತ್ರ ಮುಲ್ಪ. ಆಯ್ತು ಮಿತ್ತು ಮುಟ್ಟ ಬಾರಪುಂಡ ತುಲೆ ಮುಲ್ಪ ಮಂಚ ಗಟ್ಟೆ ಉಂಡು. ಅಂಕಲ ಗಡೆ ಕಲ್ಲದ ಇಟ್ಟನೆ ಪೋಂದೇ ಉಲ್ಲ. ಫೈನಲಿ ಮುತ್ಯ ದೇವಸ್ಥಾನಗ್.
ಚಮಿ ಚಮಿ ಬರ್ತಗನ ಓ ತೂಜ್ಯ ಮಲ್ಲಗ ಇಂಚ ತೀರ ಮಲ್ಲ ತೂಜ.
ತುಲೆ ಗೈಸ್, ಪಿದಡಿಯ ಅನಸ್ಪುರ ಅದು.
ಮಲ್ಲ ಜನ ತಲೆಗ ರೈನ್ ಕೋಟ್.
ಆ ಇತ್ತೆ ಬರ್ಸವತ್ತಿಜ್ನೇ ಅವು ಅರ್ಧ ಪನಗ. ತುಲೆ ಅಲ್ಲಿ ಪಿದಡಿಯರು. ಪಾಡು ಪಾಡು. ದೇವಸ್ಥಾನ ಪೋದು ಒಂಜಿ ಇಲ್ಲಗ್ ಬರ್ತಾ, ಒಂಜಿ ಫ್ಯಾಮಿಲಿ ಇಲ್ಲಾಗ. ಇತ್ತೆ ಅಲ್ಪಡ್ದು ಬಿದ್ದಡಿಯ. ಫೈನಲಿ ಗೈಸ್, ಎಂಕಲ್ ಇಲ್ಲಾಗ ಬತ್ತ. ಮಕ್ಳು ಇಲ್ಲಾಗ ಬತ್ತ ಸರ್ಬತ್ ಬರೋಂದುಲ್ಲೇರಿತ್ತೆ.
ಆ ದೇವಸ್ಥಾನದ ಪ್ರಯಾಣ ಬಾರಿ ಶೋಕಾಂಡ್. ಆಂಡ ರಡ್ಡು ಜನನು ಲೆತ್ತವರ ಆಯ್ಜಿ. ಎಡಗೆಲ್ದ ಮುದೇಲ್ಗೆ ಹೋದು ಬತ್ತ.
ಹ್ಮ್.
ಒಟ್ಟು ಹೋಗ್ಬೇಕಂದ್ರೆ ಬುಕ್ಕಲೆಟ್ ಆಪೆದ್ ಮಾರ್ರೆ ರಾತ್ರಿ ಒಂದು.
ಅಂದು ಬುಡ್ದೆ ಯಾರು ಎಂಕಲೇನು ಎಂಕಲ ಬೊಕ ಸ್ಕೂಟಿ ಅವತ್ತನದ. ತುಲೆ ಗೈಸ್, ಎಂಕಲ್ನ ಬಯ್ಯದ ರೀಲ್ಸ್ ಒಂದುಂಡು. ಐಕ್ ಎಂಕಲ್ನ ದಡಮಲ್ಲ ಸೇರೊಂದುಲ್ಲೇರು. ಆರೊಂಜಿ ಪ್ರಾಕ್ಟೀಸ್ ಮಂದೊಂದುಲ್ಲೇರು ಎಂಚ ಡ್ಯಾನ್ಸ್ ಮನ್ಪುನ ಬಂದು. ಎಂಚ ನನ್ನಾರು ಮನ್ಪ್ಲೆ ಎಂಚ. ಓಕೆ ಗೈಸ್, ನಾನು ನೆಕ್ಸ್ಟ್ ವಿಡಿಯೋ ತಿಕ್ಕುಗ ನಮ್ಮ. ಬಾಯ್ ಬಾಯ್.